Hi, welcome to my channel Spreading Stories in Kannada. ಈ ಟಿಪ್ಸ್ ಗೊತ್ತಿರಲಿ, ಅಡುಗೆ ಮಾಡುವ ಸಮಯದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ತರಕಾರಿ ಕತ್ತರಿಸು ಕತ್ತರಿಸುವುದರಿಂದ ಹಿಡಿದು ಅಡುಗೆಯ ರುಚಿಯಲ್ಲಿ ಉಪ್ಪು, ಹುಳಿ, ಖಾರ ಕಡಿಮೆ ಅಥವಾ ಜಾಸ್ತಿ ಆಗದಂತೆ ನೋಡಿಕೊಂಡು ಫಟಾಫಟ್ ಆಗಿ ಅಡುಗೆ ಮಾಡಿ ಮುಗಿಸಲು ಇಲ್ಲಿದೆ ನೋಡಿ ಕೆಲವೊಂದು ಸಿಂಪಲ್ ಟಿಪ್ಸ್. ಇಂಗು ತೆಂಗು ಇದ್ದರೆ ಮಂಗನೂ ಕೂಡ ಅಡುಗೆ ಮಾಡುತ್ತೆ ಎನ್ನುವ ಮಾತನ್ನು ನಮ್ಮ ಹಿರಿಯರು ಹೇಳಿರುವುದನ್ನು ನಾವು ಎಷ್ಟೋ ಬಾರಿ ಕೇಳಿದ್ದೇವೆ. ಇದಕ್ಕೆ ಹೇಳುವುದು ಅಡುಗೆ ಮಾಡುವುದು ಕೂಡ ಒಂದು ಕಲೆ. ಈ ಕಲೆ ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಒಲಿಯುವುದಿಲ್ಲ. ಇದು ಕೆಲವರಿಗೆ ದೇವರು ಕೊಟ್ಟ ವರ ಎಂದೇ ಹೇಳಬಹುದು. ಅದರಲ್ಲೂ ಕೆಲವರು ಅಡುಗೆ ತಯಾರಿಸಿದರಂತೂ ಇದರ ಪರಿಮಳಕ್ಕೆ ಬಾಯಲ್ಲಿ ನೀರೂರುತ್ತದೆ. ಈ ಟಿಪ್ಸ್ ಗೊತ್ತಿರಲಿ, ಅಡುಗೆ ಮಾಡುವ ಸಮಯದಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೇಗೆ ಆಗಿಬಿಟ್ಟಿದೆ ಅಂದರೆ, ಒತ್ತಡದ ಜೀವನ ಶೈಲಿ ಹಾಗೂ ದೈನಂದಿನ ಜಂಟಾಟ ಜಂಟಾಟದ ನಡುವೆ ಸಮಯದ ಅಭಾವ ಕೂಡ ಹೆಚ್ಚಾಗಿ ಕಾಡುವುದರಿಂದ ಅಡುಗೆ ಮಾಡಲು ಹೆಚ್ಚಿನ ಸಮಯ ಸಮಯ ವ್ಯಯವಾಗುತ್ತಿದೆ ಎನ್ನುವ ಅಳಲು ಹೆಚ್ಚಿನ ಮಹಿಳೆಯರ ಮಹಿಳೆಯರದು. ಆದರೆ ಈ ಸಮಯದಲ್ಲಿ ಅಡುಗೆ ಮಾಡಲು ಉಪಯೋಗಿಸುವಂಥ ತಂತ್ರ ಮತ್ತು ಸ್ಮಾರ್ಟ್ನೆಸ್ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ ನಿಮ್ಮ ಸಮಯ ಕೂಡ ಉಳಿತಾಯವಾಗುವುದರ ಜೊತೆಗೆ ಚಕಾಚಕ್ ಎಂದು ಅಡುಗೆ ಕೆಲಸವನ್ನು ಬೇಗನೆ ಮುಗಿಸಿ ಎಲ್ಲರಿಂದ ಸೈ ಎನ್ನಿಸಿಕೊಳ್ಳಬಹುದು. ಬನ್ನಿ, ಇಂದಿನ ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಅಡುಗೆ ಕೆಲಸವನ್ನು ಸುಲಭ ಮಾಡಿ ಕೊಡುವಂತಹ ಕೆಲವೊಂದು ಟ್ರಿಕ್ಸ್ಗಳನ್ನು ಇಲ್ಲಿ ನೀಡಿದ್ದೇವೆ. ಮುಂದೆ ಓದಿ. ಒಂದು, ಮೊಟ್ಟೆ ಸಿಪ್ಪಿ ಸುಲಿಯುವುದು. ಮೊಟ್ಟೆ ಸಿಪ್ಪೆ ಸುಲಿಯುವುದು. ಮೊಟ್ಟೆ ಬೇಯಿಸಿದ ಬಳಿಕ ಅದರ ಸಿಪ್ಪೆಯನ್ನು ಸುಲಿ ಸುಲಿಯುವುದು ಸ್ವಲ್ಪ ಕಷ್ಟದ ಕೆಲಸ. ಮೊಟ್ಟೆ ಬಿಸಿ ಇರುವಾಗ ಬಿಸಿ ಇರುವಾಗ ಅದರ ಮೇಲ್ಮೈ ಸಿಪ್ಪೆ ಅಷ್ಟು ಸುಲಭವಾಗಿ ತೆಗೆಯಲು ಆಗುವುದಿಲ್ಲ. ಕೆಲವೊಮ್ಮೆ ಇದರ ಸಿಪ್ಪೆಯನ್ನು ತೆಗೆಯುವಾಗ ಮೊಟ್ಟೆಯ ಒಳ ಒಳಗಿನ ಬಿಳಿ ಭಾಗ ಕೂಡ ಇದರ ಜೊತೆಗೆ ಅಂಟಿಕೊಂಡು ಬರುತ್ತದೆ.
ಹಾಗಾಗಿ ಹೀಗೆ ಮಾಡಿ. ಒಂದು ದೊಡ್ಡ ಪಾತ್ರೆಯಲ್ಲಿ ತಣ್ಣೀರು ತಣ್ಣೀರು ತುಂಬಿಸಿ ಇದರಲ್ಲಿ ಬಿಸಿ ಬಿಸಿಯಾಗಿರುವ ಮೊಟ್ಟೆಗಳನ್ನು ಹಾಕಿ. ಸುಮಾರು ಹತ್ತು ನಿಮಿಷಗಳವರೆಗೆ ಹಾಗೆಯೇ ಬಿಟ್ಟು ಆಮೇಲೆ ಮೊಟ್ಟೆ ತಣ್ಣಗೆ ಆಗಿದೆಯಾ ಎಂಬುದನ್ನು ಪರಿಶೀಲಿಸಿ. ಒಂದು ವೇಳೆ ಮೊಟ್ಟೆ ತಣ್ಣಗೆ ಆಗಿದ್ದರೆ ನೀರಿನಿಂದ ಹೊರತೆಗೆದು ಮೊಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಜೋರಾಗಿ ಕಿಚನ್ ನೆಲಕ್ಕೆ ಕುಟ್ಟಿದರೆ ಮೇಲ್ಭಾಗದ ಬಿಳಿ ಬಣ್ಣದ ಗಟ್ಟಿಯಾದ ಸಿಪ್ಪೆ ಬಿಟ್ಟುಕೊಳ್ಳುತ್ತದೆ. ಇನ್ನು ಎರಡು, ಈರುಳ್ಳಿ ಹಚ್ಚುವಾಗ ಕಣ್ಣೀರು ಕಣ್ಣಿನಲ್ಲಿ ನೀರು ಬರು ಬರುತ್ತಿದ್ದರೆ ಬೇರೆಲ್ಲ ತರಕಾರಿಗಳು ಕಣ್ಣಿನಲ್ಲಿ ಕಣ್ಣಿನ ನೀರು ಬರುವುದಿಲ್ಲ, ಆದರೆ ಈರುಳ್ಳಿ ಹಚ್ಚುವಾಗ ಕಣ್ಣೀರು ಬರುತ್ತದೆ. ಇದಕ್ಕೆ ಮುಖ್ಯ ಕಾರಣ ನಾವು ಈರುಳ್ಳಿಯ ಮೇಲಿರುವ ಸಿಪ್ಪೆಯನ್ನು ತೆಗೆದು ಅದನ್ನು ಕತ್ತರಿಸಿದಾಗ ಅದು ಒಂದು ರೀತಿಯ ನೈಸರ್ಗಿಕ ರಾಸಾಯನಿಕ ಅನಿಲದ ಅಂಶವನ್ನು ಉತ್ಪತ್ತಿ ಮಾಡುತ್ತದೆ. ಇವು ಗಾಳಿಯಲ್ಲಿ ಬೇಗನೆ ಬೇಗನೆ ಲೀನವಾಗಿ ನಮ್ಮ ಕಣ್ಣುಗಳ ಒಳಭಾಗದ ಕಣ್ಣೀರಿನ ಗ್ರಂಥಗಳ ಮೇಲೆ ದಾಳಿ ಮಾಡಿ ಕಣ್ಣಲ್ಲಿ ವಿಪರೀತ ಉರಿ ಕಂಡು ಬರಲು ಕಾರಣವಾಗುತ್ತದೆ. ಒಂದು ವೇಳೆ ನೀವು ಕೂಡ ಈ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಈ ಸಿಂಪಲ್ ಟ್ರಿಕ್ಸ್ ಫಾಲೋ ಮಾಡಿ ನೋಡಿ. ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ತುಂಬಿಸಿ ಪಕ್ಕದಲ್ಲಿ ಇಟ್ಟುಕೊಳ್ಳಿ. ಆಮೇಲೆ ಈರುಳ್ಳಿಯ ಮೇಲ್ಭಾಗದ ಸಿಪ್ಪೆ ತೆಗೆದು ಅದನ್ನು ಅರ್ಧಕ್ಕೆ ಅರ್ಧಕ್ಕೆ ಹೋಳು ಮಾಡಿ ನೀ ಇನ್ನು ಮುಂದೆ ನೀರು ತುಂಬಿರುವ ಪಾತ್ರೆಗೆ ಹಾಕಿ. ಸ್ವಲ್ಪ ಹೊತ್ತು ಈ ಕತ್ತರಿಸಿದ ಈರುಳ್ಳಿಯನ್ನು ನೆನೆಹಾಕಿ. ಆಗ ಈರುಳ್ಳಿಯಿಂದ ಬಿಡುಗಡೆಯಾಗುವ ಅನಿಲ ನೀರಿನಲ್ಲಿ ಮಿಶ್ರವಾಗುತ್ತದೆ. ಇದರಿಂದ ಈರುಳ್ಳಿ ಕತ್ತರಿಸುವಾಗ ಕಣ್ಣು ಕಣ್ಣುಗಳಿಂದ ಕಣ್ಣೀರು ಬರುವ ಪ್ರಮೇಯ ಇರುವುದಿಲ್ಲ. ನೆನಪಿಡಿ, ನೀರಿನಲ್ಲಿ ನೆನೆದಿರುವ ಈರುಳ್ಳಿಯನ್ನು ಹೆಚ್ಚುವಾಗ ಕೈಯಿಂದ ಜಾರಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಈ ಸಮಯದಲ್ಲಿ ಚಾಕು ಕೂಡ ಕೈಯಲ್ಲಿ ಇರುವುದರಿಂದ ಕೈಗೆ ಗಾಯವಾಗುವ ಅಪಾಯ ಕೂಡ ಇರುತ್ತದೆ. ಹಾಗಾಗಿ ನೀರಿನಲ್ಲಿ ನೆನೆಸಿದ ಈರುಳ್ಳಿಯನ್ನು ಹುಷಾರಾಗಿ ಹೆಚ್ಚಿ. ಇನ್ನು ಮೂರು, ಹಾಲು ಕಾಯಿಸುವಾಗ ಕೆಲವೊಮ್ಮೆ ಗ್ಯಾಸ್ ಒಲೆಯ ಮೇಲೆ ಹಾಲನ್ನು ಕುದಿಯಲು ಬಿಟ್ಟು ಏನಾದರೂ ಬೇರೊಂದು ಕೆಲಸದಲ್ಲಿ ಬ್ಯುಸಿಯಾಗಿ ಬಿಡುತ್ತೇವೆ. ಇಲ್ಲಾದರೆ ಕೆಲವೊಮ್ಮೆ ಹಾಲನ್ನು ಕುದಿಯಲು ಇಟ್ಟಿರುವ ಗೋಡವೇ ಇರುವುದಿಲ್ಲ.
ಯಾವುದೋ ಬೇರೆ ಕೆಲಸಗಳನ್ನು ಮುಗಿಸಲು ಹೋಗಿ ಹೋಗಿರುತ್ತವೆ ಹೋಗಿರುತ್ತೇವೆ. ಇದರಿಂದ ಹಾಲು ಉಕ್ಕಿ ಗ್ಯಾಸ್ ಒಲೆಯ ಮೇಲೆ ಸುರಿದು ಹೋಗುವ ಸಾಧ್ಯತೆ ಇರುತ್ತದೆ. ಅಲ್ಲದೆ ಹಾಲಿನ ಪಾತ್ರೆ ಕೂಡ ತಳಹಿಡಿಯುವ ಸಂಭವ ಇರುತ್ತದೆ. ಈ ಅನುಭವ ನಿಮಗೂ ಕೂಡ ಆಗಿರಬಹುದು. ಹಾಗಾಗಿ ಈ ಟ್ರಿಕ್ಸನ್ನು ಉಪಯೋಗಿಸಿ. ಹಾಲನ್ನು ಬಿಸಿ ಮಾಡಲು ಇಡುವಾಗ ಹಾಲಿನ ಪಾತ್ರೆಯ ಮೇಲ್ಭಾಗದಲ್ಲಿ ಹಾಲಿನ ಪಾತ್ರೆಯ ಮೇಲ್ಭಾಗದಲ್ಲಿ ಒಂದು ಮರದ ಸೌಟನ್ನು ಇಟ್ಟು ಬಿಡಿ. ಹೀಗೆ ಮಾಡುವುದರಿಂದ ಹಾಲಿನ ನೊರೆ ಪಾತ್ರೆಯ ಅಂಚಿಗೆ ಬಂದು ನಿಂತುಕೊಂಡು ನಿಂತುಕೊಳ್ಳುತ್ತದೆ. ಒಂದು ವೇಳೆ ಈ ಸಮಯದಲ್ಲಿ ನೀವು ಬೇರೊಂದು ಕೆಲಸದಲ್ಲಿ ಮಗ್ನರಾಗಿದ್ದರೂ ಕೂಡ ಹಾಲು ಉಕ್ಕಿ ಗ್ಯಾಸ್ ಮೇಲೆ ಉರಿಯುವ ಸಾಧ್ಯತೆ ಇರುವುದಿಲ್ಲ. ಇನ್ನು ಐದು, ಬೆಳ್ಳುಳ್ಳಿ ಸಿಪ್ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸುವುದು. ಇನ್ನು ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸುವುದು ಅಡುಗೆಯ ರುಚಿ ಹೆಚ್ಚಿ ಹೆಚ್ಚಿಸುವ ಹಾಗೂ ಆರೋಗ್ಯ ವೃದ್ಧಿಸುವ ಬೆಳ್ಳುಳ್ಳಿಯು ಸಿಪ್ಪೆ ಸುಲಿಯುವುದು ಅಂದರೆ ಕೆಲವರಿಗೆ ಕಿರಿಕಿರಿ ಅನುಭವ ಉಂಟಾಗು ಉಂಟಾಗುತ್ತದೆ. ಬೆಳ್ಳುಳ್ಳಿಯ ಮೇಲೆ ಇರುವ ಸಿಪ್ಪೆಯನ್ನು ಬಿಡಿಸಲು ತುಂಬ ಸಮಯ ಬೇಕು ಎನ್ನುವ ಅಳಲು ಹೆಚ್ಚಿನವರದು. ಈ ಸಮಯದಲ್ಲಿ ಎದುರಿಸುವವರಿಗೆ ಇಲ್ಲೊಂದು ಸುಲಭವಾದ ಪರಿಹಾರ ಇದೆ ನೋಡಿ. ಅದು ಒಂದು ಹೇರ್ ಒಂದು ಹೇರ್ ಟೈಟ್ನರ್ ಕಂಟೈನರ್ ಅಥವಾ ಡಬ್ಬದಲ್ಲಿ ದಪ್ಪಗೆ ಇರುವ ಒಂದೆರಡು ಬೆಳ್ಳುಳ್ಳಿ ಗಡ್ಡೆಗಳನ್ನು ಹಾಕಿ ಅಲ್ಲಾಡಿಸಿದರೆ ಬೆಳ್ಳುಳ್ಳಿ ಎಸಳುಗಳು ಬೇರೆ ಬೇರೆಯಾಗುತ್ತವೆ. ಈ ಟ್ರಿಕ್ಸ್ ಅರ್ಜೆಂಟಾಗಿ ಅಡುಗೆ ಮಾಡಿ ಮುಗಿಸುವವರಿಗೆ ಬಹಳ ಉಪಯೋಗಕ್ಕೆ ಬರುತ್ತದೆ. ಇನ್ನು ಐದು, ಮಸಾಲೆ ಪದಾರ್ಥಗಳ ಡಬ್ಬಿ ಹೀಗಿರಲಿ. ಅಂದರೆ ಅಂಗಡಿಯಲ್ಲಿ ಅಥವಾ ಸೂಪ್ ಸೂಪರ್ ಮಾರ್ಕೆಟ್ಗಳಲ್ಲಿ ಪ್ರತಿಯೊಂದು ಮಸಾಲೆ ಪದಾರ್ಥಗಳು ಕೂಡ ಅಷ್ಟೇ ಪ್ಯಾಕ್ನಲ್ಲಿ ಸಿಗುತ್ತವೆ. ಕೆಲವೊಮ್ಮೆ ನಾವು ಅಡುಗೆಗೆ ಬೇಕಾಗುವಷ್ಟು ಮಾತ್ರ ಮಸಾಲೆ ಪದಾರ್ಥಗಳನ್ನು ಬಳಸಿ ಉಳಿದವುಗಳನ್ನು ಹಾಗೆಯೇ ಪ್ಯಾಕ್ನಲ್ಲಿ ಇಟ್ಟು ಬಿಡುತ್ತೇವೆ. ಆದರೆ ಯಾವುದೇ ಕಾರಣಕ್ಕೂ ಪ್ಯಾಕೆಟ್ನಲ್ಲಿ ಹಾಗೆ ಇರಿಸಬಾರದು. ಗಾಳಿ ಹೋಗಿ ಈ ಮಸಾಲೆ ಪದಾರ್ಥಗಳು ಹಾಳಾಗುವುದರ ಜೊತೆಗೆ ಇದನ್ನೇ ಅಡುಗೆಗೆ ಬಳಸಿದರೆ ಆರೋಗ್ಯಕ್ಕೂ ಕೂಡ ಸಮಸ್ಯೆಗಳು ಕಾಡುತ್ತವೆ. ಆದ್ದರಿಂದ ಈ ಟ್ರಿಕ್ಸನ್ನು ಉಪಯೋಗಿಸಿ. ಮಸಾಲೆ ಪದ್ ಮಸಾಲೆ ಪದಾರ್ಥಗಳನ್ನು ಹೇರ್ ಟೈಟ್ನರ್ ಡಬ್ಬದಲ್ಲಿ ಸಾರಿ ಏರ್ ಟೈಟ್ನರ್ ಡಬ್ಬದಲ್ಲಿ ಹಾಕಿ ಸರಿಯಾಗಿ ಇದರ ಮುಚ್ಚಳ ಮುಚ್ಚಳವನ್ನು ಮುಚ್ಚಿ. ಆಮೇಲೆ ಮಸಾಲೆ ಪದಾರ್ಥಗಳ ಪ್ಯಾಕೆಟ್ ಮಾ ಮೇಲ್ಭಾಗದಲ್ಲಿರುವ ಮೇಲ್ಭಾಗದಲ್ಲಿರುವ ಲೇಬಲ್ ಕತ್ತರಿಸಿಕೊಂಡು ಅದನ್ನು ಆಯಾ ಮಸಾಲೆ ಡಬ್ಬಿಗಳ ಮೇಲೆ ಅಂಟಿಸಿಬಿಡಿ. ಇದರಿಂದ ಮಸಾಲೆ ಪದಾರ್ಥಗಳು ಹಾಗ ಹಾಳಾಗುವುದು ತಪ್ಪುತ್ತದೆ. ಜೊತೆಗೆ ಅಡುಗೆ ತಯಾರು ಮಾಡುವ ಅಡುಗೆ ತಯಾರು ಮಾಡುವ ಸಂದರ್ಭದಲ್ಲಿ ಸುಲಭವಾಗಿ ಪತ್ತೆ ಹಚ್ಚಬಹುದು. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋ ವಿಡಿಯೋಗಳಿಗೆ ಕಮೆಂಟ್ ಮೂಲಕ ಹೇಳಿ. ವಿಡಿಯೋನ ಶೇರ್ ಮಾಡಲು ಮರೆಯದಿರಿ. Thank you.